ಇಂದು ಮೈಸೂರು ಜಿಲ್ಲೆಯಲ್ಲಿ ದಲಿತ ಸಂಘರ್ಷ ಸಮಿತಿ ದುಂದು ಮೇಜಿನ ಸಭೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ಶಂಕರ್ ಅವರು, ಆರ್ಪಿಐಬಿ ಉಪಾಧ್ಯಕ್ಷರಾದ ಬೈಲಹೊನ್ನಯ್ಯರವರು, ಆರ್ಪಿಐ ರಾಜ್ಯ ನಿರ್ದೇಶಕರಾದ ಕೋದಂಡರಾಮ್ರವರು ಹಾಗೂ ಎಲ್ಲ ಮುಖಂಡರುಗಳು ಮತ್ತು ಮೈಸೂರು ಜಿಲ್ಲೆ ಪದಾಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡರು.
ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲಾಧ್ಯಕ್ಷರಾದ ಶಂಕರ್ ಅವರೇ ಮತ್ತು ಎಲ್ಲ ಕೆಲವು ತಾಲೂಕಿಂದ ಬಂದಿದ್ರಿ, ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲೆಯ ಪದಾಧಿಕಾರಿಗಳು ಮತ್ತು ತಾಲೂಕು ವಿವಿಧ ತಾಲೂಕಿನ ಪದಾಧಿಕಾರಿಗಳು ಮತ್ತು ಬೇರೆ ಬೇರೆ ಸಂಘಟನೆಯ ಸ್ನೇಹಿತರು, ಎಲ್ಲರಿಗೂ ವಂದಿಸುತ್ತಾ, ಜಿಲ್ಲಾ ಸೇವೆ ಇದುವರೆಗೂ ಕೂಡ ನಿಮ್ಮ ಸಮಸ್ಯೆಗಳನ್ನು ನಾವು ಕೂಲಂಕುಷವಾಗಿ ಕೇಳಿದ್ದೇವೆ. ಇಲ್ಲಿ ಸಾಕಷ್ಟು ಸಮಸ್ಯೆ ಸಿದ್ದರಾಮಯ್ಯನವ್ರ ಕ್ಷೇತ್ರದಲ್ಲಿ ಕಂಡು ಬಂದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆಗಳನ್ನು ಬಗೆಹರಿಸಿಲ್ಲ. ಪರಿಶಿಷ್ಟ ಜಾತಿಯವರ ಸಮಸ್ಯೆಗಳನ್ನು ಕಣ್ಣೆತ್ತು ಕೂಡ ನೋಡಿಲ್ಲ ಅಂತ ಇಲ್ಲಿ ನಮಗೆ ಅನಿಸುತ್ತೆ. ಈಗ ಮುಖ್ಯವಾಗಿ ರಾಜ್ಯದಲ್ಲಿ ದೇವಲಾಪುರದ ಸ್ಮಶಾನದ ಸಮಸ್ಯೆ ಹೇಳಿದರು ಸ್ನೇಹಿತರು. ರಾಜ್ಯದಲ್ಲಿ ಹನ್ನೊಂದು ಸಾವಿರ ಹಳ್ಳಿಗಳಿಗೆ ಸ್ಮಶಾನ ಇಲ್ಲ. ನಾವು ಕನಿಷ್ಠ ಬದುಕಿದ್ದಾಗಾದರೂ ನೀವು ಸರಿಯಾಗಿ ನಡೆಸ್ಕೊಂಡಿಲ್ಲ, ಸತ್ತ ಮೇಲಾದ್ರೂ ಅವರಿಗೆ ಜಾಗನಾದರೂ ಕೊಡಿ ಉಣೋದಕ್ಕೆ ಅಂತ ಹೇಳಿ ಹೋರಾಟನ ದಲಿತ ಸಂಘರ್ಷ ಸಮಿತಿಯಿಂದ ಸಾಕಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಸತ್ತಾಗ ಬೀದಿಯಲ್ಲಿ ಬದುಕಿದ್ದಾರೆ, ಕಾಡಲ್ಲಿ ಬದುಕಿದ್ದಾರೆ, ಊರಲ್ಲೂ ಜಾಗ ಇಲ್ಲ, ಪಟ್ಟಣದಲ್ಲೂ ಪರಿಶಿಷ್ಟ ಜಾತಿಯವರಿಗೆ ವರ್ಗದವ್ರಿಗೆ ಜಾಗ ಇಲ್ಲ. ಕನಿಷ್ಠ ಸ್ಥಿತಿನಲ್ಲಿ ಜೀವನನ ಕಳೆದಿದ್ದಾರೆ, ಅವ್ರು ತೀರೋದ್ಮೇಲೂ ಕೂಡ ಜಾಗ ಇಲ್ಲ. ಈ ಥರದ ಸಮಸ್ಯೆ ಹನ್ನೊಂದು ಸಾವಿರದ ಹಳ್ಳಿಲಿದೆ. ಮುಖ್ಯವಾಗಿ ಸಿದ್ದರಾಮಯ್ಯನ ವರುಣಾ ಕ್ಷೇತ್ರದ ದೇವಲಾಪುರ, ದೇವಲಾಪುರದಲ್ಲಿ ಈಗ ನೀವು ಹೇಳ್ದಂಗೆ ಸ್ಮಶಾನ ಏನಿದೆ, ಅಲ್ಲಿ ಹೆಣನ ಹೂಳಿದ್ರೆ ಹೆಣ ತೇಲಿ ಕೊಚ್ಕೊಂಬತ್ತದೆ ನೀರು, ಅಲ್ಲಿ ನೀರು ಹರಿಯುವಂಥ ಜಾಗ ಅದು.
ಆದ್ದರಿಂದ ಖರಾಬು ಒಂದು ಎಕರೆ ಜಾಗ ಇದೆ, ಅದು ಕೊಡಿ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಅನೇಕ ಸಾರಿ ಅರ್ಜಿ ಸಲ್ಲಿಸಿದ್ರು ಕೂಡ ನಮ್ಮನ್ನ ಕಣ್ಣೆತ್ತು ನೋಡಿಲ್ಲ, ಅವ್ರ ಸಮಸ್ಯೆಯನ್ನ ಬಗೆಹರಿಸಿಲ್ಲ ಅಂತ ಒಂದು ಸಮಸ್ಯೆ. ಮತ್ತೊಂದು ಸಮಸ್ಯೆ ವರುಣಾ ಕ್ಷೇತ್ರದಲ್ಲಿ ವಾಜಮಂಗಲ, ವಾಜಮಂಗಲದಲ್ಲಿ ಮುನ್ನೂರ ಐವತ್ತೇಳು ಎಕರೆ ಸರ್ಕಾರಿ ಜಾಗ, ಸಿದ್ದರಾಮಯ್ಯವರ ಅಪ್ಪಂದು ಅಲ್ಲ ಬೇರೆಯವ್ರದ್ದು ಅಲ್ಲ, ಸರ್ಕಾರಿ ಜಾಗ ಅದು. ಎಂಬತ್ತು ವರ್ಷಗಳಿಂದ ಅಲ್ಲಿ ಉಳುಮೆ ಮಾಡ್ತಾವ್ರೆ ನೂರೈವತ್ತು ಜನ. ಶಂಕರ್ ವಿವರಿಸ್ದಂಗೆ ಎಂಬತ್ತು ಜನ, ನೂರ ಐವತ್ತು ಜನ ಎಂಬತ್ತು ವರ್ಷಗಳಿಂದ ಉಳುಮೆ ಮಾಡ್ತಾವ್ರೆ. ಹಂಗಾಮಿ ಚ ಸಾಗುವಳಿ ಚೀಟಿಯನ್ನು ಅವ್ರಿಗೆ ಪ್ರತಿಯೊಬ್ಬರಿಗೂ ಕೊಟ್ಟಿದೆ. ಸಿದ್ದರಾಮಯ್ಯವ್ರನ್ನ ನಾವು ಭೇಟಿ ಮಾಡಿದರೆ ಏ ಮಾರಿಕೆ ಮಾಡ್ತೀರ ಹೋಗ್ರೆ ಕೊಟ್ರಿ ಈಗ ಆಮೇಲೆ ಕೊಡೋಣ ಅಂತ ಹೇಳಿ ಹೇಳ್ತಾರೆ ಅಂತ. ಮತ್ತೆ ಅವ್ರಿಗೆ ಯಾಕೆ ಜಮೀನು ಇರಬೇಕು ಸಿದ್ದರಾಮಯ್ಯನವ್ರಿಗೆ? ಈಗ ಮೂಡಾ ಕೇಸಲ್ಲೆಲ್ಲ ಅಷ್ಟೆಲ್ಲ ಸಮಸ್ಯೆ ಆಗಿದೆಲ್ಲ. ಈಗ ಅದನ್ನು ಹದಿನಾರು ಎಷ್ಟು ಸೈಟ್ಗಳವು?
ಹದಿನಾರು ಹದಿನಾರು ಸೈಟು.
ಆ ಹದಿನಾರು ಸೈಟು. ಈಗ ಅವ್ರಿಗೆ ಯಾಕಪ್ಪ ಒಂದೊಂದು ಸೈಟು ಒಂದು ಆರು ಕೋಟಿ ಎಂಟು ಕೋಟಿ ಹೋಗುವಂಥ ನಿವೇಶನ ಅವ್ರಿಗೆ ಯಾಕೆ ಒಂದು ಕುಟುಂಬಕ್ಕೆ ಹದಿನಾರು ನಿವೇಶನ? ನಿಮಗೆ ಕೊಟ್ಟರೆ ಸುಳ್ಳು ಕಷ್ಟ ಮಾರ್ಕೆ ಮಾಡ್ತೀರಿ ಓರಪ್ಪ ಕೊಡ್ದಾನ ಮೇಲೆ ಅಂತ ಹೇಳಿರ್ತಾರೆ. ಅಂದರೆ ಇದನ್ನು ಬಗೆಹರಿಸ್ಬೇಕು. ನೂರೈವತ್ತು ಜನಕ್ಕೂ ಅವ್ರಿಗೆ ಹಕ್ಕುಪತ್ರನ ಕೊಟ್ಟು, ಈಗ ಕಂಪ್ಯೂಟ್ರು ಪಾಣಿ ಆಗುವಂಥ ಸಂದರ್ಭಕ್ಕೆ ಅವ್ರ ಪಾಣಿನ ನಿಲ್ಲಿಸ್ಬಿಟ್ಟಿದ್ದಾರೆ. ಅಲ್ಲೇವರೆಗೂ ಕೂಡ ಅವ್ರವ್ರ ಹೆಸರಿಗೆ ಪಾಣಿ ಬಂದಿದೆ, ಕೈ ಬರಹದ ಪಾಣಿ ಅದು. ಕಂಪ್ಯೂಟರ್ ಪಾಣಿ ಬಂದಾಗ ಅವ್ರ ಹೆಸರುಗಳು ಬರೆದಿಲ್ಲ. ಇದು ಇಡೀ ರಾಜ್ಯದ ಸಮಸ್ಯೆ ಆಗಿದೆ. ಒನ್ ಟು ಫೈವ್ ಮಾಡಬೇಕು ಅಂತ ಹೊರಟವ್ರೆ. ಪಿ ಒನ್ನು ಪಿ ಟೂ ಮಾಡಿರು ಪರಿಶಿಷ್ಟ ಜಾತಿಯವ್ರ ಜಮೀನು ಬಂದಾಗ ಅವ್ರನ್ನೊಂದು ರೀತಿ ಸೀಗೆ ಮಳೆ ಕಾಯಿ ಸಿಕ್ಕಾಕಿ ಅಂತದಲ್ಲ, ಅದು ಆರಂಗೂ ಇಲ್ಲ ಪ್ರಾಣನೂ ಹೋಗಂಗಿಲ್ಲ. ಆ ಥರ ಇವ್ರನ್ನ ಈ ಸಿಕ್ಕಾಕ್ಬಿಟ್ಟು ಅವ್ರಿಗೆ ಜಮೀನು ಕೊಡ್ತಾ ಇಲ್ಲ, ಅವ್ರು ಬದುಕೋಕ್ಕೂ ಬಿಡ್ತಾ ಇಲ್ಲ. ನೋಡಿ ಈಗ ಉದಾಹರಣೆ, ಇದನ್ನ ನಾವು ಸೀರಿಯಸ್ ಆಗಿ ತಗೋತೀವಿ. ಇದು ಇದನ್ನ ಕೂಡ್ಲೇನೆ ಅವ್ರಿಗೆಲ್ಲ ಹಕ್ಕುಪತ್ರ ಕೊಡ್ಬೇಕು ಅವ್ರಿಗೆ. ಹಸಿರು ಪಟ್ಟಿನೋ ಅಕ್ಲಮಚೇರಿಯನೋ ಬೇರೆ ಇರೋ ಪ್ರಶ್ನೆ. ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದೆಯಲ್ಲ ಹಂಗಾಮಿ ಪತ್ರ ಕೊಟ್ಟ ಮೇಲೆ ಅವ್ರಿಗೆ ಅವ್ರನ್ನ ರೆಗ್ಯುಲೈಸ್ ಮಾಡಬೇಕು, ಅವ್ರಿಗೆ ಪಟ್ಟ ಕೊಡಬೇಕು, ಪಾಣಿ ಕೊಡಬೇಕು, ಕಂಪ್ಯೂಟರ್ ಪಾಣಿನ ಕಂಟಿನ್ಯೂ ಮಾಡಬೇಕು. ಇದು ಸಾಮಾಜಿಕ ನ್ಯಾಯ ಅಂತ ಹೇಳುವಂಥ ಸಾಮಾಜಿಕ ಅಧಿಕಾರ ಅಹಿಂದ ನಾಯಕ ಅಂತ ಹೇಳೋ ಸಿದ್ದರಾಮಯ್ಯನವರು ದೀಪದೆಡೆ ಕತ್ಲೆ ಅನ್ನಂಗೆ ಅವ್ರ ಕ್ಷೇತ್ರದಲ್ಲೇ ಪರಿಶಿಷ್ಟ ಜಾತಿಯವರು ಸರಿಯಾಗಿ ನಡೆಸ್ಕೊಂಡಿಲ್ಲ. ಈಗ ಇವರು ಲಿಡ್ಕರ್ನವ್ರ ಸಮಸ್ಯೆ ಹೇಳಿದ್ರು, ಸಾತಗಾನಹಳ್ಳಿ ತಾಲೂಕು,
ಸಾತ್ಗಳ್ಳಿ ಸಾತ್ಗಳ್ಳಿ ಸರ್.
ಸಾತನಹಳ್ಳಿ
ಇಲ್ಲ ಇಲ್ಲ,
ಸುಮ್ಮನೆ ಸಾತ್ನಳ್ಳಿ ಗ್ರಾಮ, ನರಸಿಂಹರಾಜ ಕ್ಷೇತ್ರ, ಸಾತ್ನಳ್ಳಿ ಗ್ರಾಮ.
ಒಬ್ರು ಹೇಳಿ.
ಅಲ್ಲಿ ಲಿಡ್ಕರಲ್ಲಿ ಇವ್ರಿಗೆಲ್ಲ ಟ್ರೈನಿಂಗ್ ಮಾಡ್ತಾರೆ. ಲಿಡ್ಕರಲ್ಲಿ ಏನು ಪರಿಕರಗಳನ್ನ, ಚಪ್ಪಲಿ ಹೇಗೆ ಹೊಲಿಬೇಕು, ಅದನ್ನು ಹೇಗೆ ವ್ಯಾಪಾರ ಮಾಡಬೇಕು ಅಂತೇಳಿ ಲಿಡ್ಕರ್ನ ವಿಶ್ವಮಟ್ಟಕ್ಕೆ ಕೊಂಡೊಯ್ತೀವಿ ನಾವು ಲಿಡ್ಕರ್ ಇದನ್ನು ಅಂತೇಳಿ ಇವರಿಗೆ ಟ್ರೈನಿಂಗನ್ನು ಕೊಟ್ಟು ಇವರೆಲ್ಲನೂ ಕೂಡ ಅದಕ್ಕೆ ಸುಮಾರು ವರ್ಷಗಳು ಜೀವನನೇ ಕಳ್ಕೊಂಡಿದ್ದಾರಲ್ಲ ಟ್ರೈನಿಂಗ್ ಮಾಡಿ. ಎಷ್ಟೋ ಜನ ಸತ್ತೋಗ್ಬಿಟ್ರು. ಲಿಡ್ಕರ್ ಟ್ರೈನಿಂಗ್ ಮಾಡಿದ್ದವರು ಸಹಸ್ರಾರು ಜನದಲ್ಲಿ ಸುಮಾರು ಜನ, ಒಂದು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಜನ ತೀರೋಗಿದ್ದಾರೆ. ಮೈಸೂರು ನಗರದಲ್ಲಿ, ಬೆಂಗಳೂರು ನಗರದಲ್ಲಿ, ತುಮಕೂರು, ಯಾವ್ಯಾವ ಮಹಾನಗರದಲ್ಲಿ ಇವರೆಲ್ಲ ಟ್ರೈನಿಂಗ್ ಕೊಟ್ಟಿದ್ರು. ಅವರಿಗೆ ಕುಟೀರನೂ ಕೊಟ್ಟಿಲ್ಲ, ಮನೆ ಕೊಡೋವಂಥದ್ದು ಸ್ಕೀಮ್ ಇದೆ, ಮನೇನೂ ಕೊಟ್ಟಿಲ್ಲ. ನೋಡಿ, ಇವರಿಗೆ ಮುನ್ನೂರೈವತ್ತು ಸಾತಗನಹಳ್ಳಿನಲ್ಲಿ ಮುನ್ನೂರ ಎಪ್ಪತ್ತು ಮನೆ ಕಟ್ಟಿದ್ದಾರೆ ಲಿಡ್ಕರ್ನವರು. ಮುನ್ನೂರ ಎಪ್ಪತ್ತು ಮನೆ ಕಟ್ಟಿ ಈಗ ಅಲ್ಲಿ ಹಂದಿ ನಾಯಿಗಳು ವಾಸ ಮಾಡ್ತಾ ಇದ್ದಾವೆ, ಬೇಲೆತ್ತಿದೆ, ಕೆಲಸ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕೆ ಕೆಲಸ ನಿಲ್ಲಿಸಿದೆ ಅಂದರೆ ಲಿಡ್ಕರಲ್ಲಿ ಬಿಡಿಕಾಸು ಕೂಡ ಲಿಡ್ಕರಲ್ಲಿ ಇಲ್ಲ. ಈಗ ಆದಿಜಾಂಬ ನಿಗಮದಲ್ಲಿ ಇಲ್ಲ, ಅಂಬೇಡ್ಕರ್ ನಿಗಮದಲ್ಲಿಲ್ಲ, ತಾಂಡಾಗ ನಿಗಮದಲ್ಲಿಲ್ಲ, ಅಲೆಮಾರಿ ನಿಗಮದಲ್ಲಿಲ್ಲ ದುಡ್ಡು. ಎಲ್ಲನೂ ತಾಂಡ ಪರಿಶಿಷ್ಟ ಜಾತಿಯವರ ಹಣನ ಯಾವ ನಿಗಮದಾಗೂ ದುಡ್ಡಿಲ್ಲ. ಹದಿನಾರು ನಿಗಮದಲ್ಲಿ ನವಾ ಪೈಸೆ ಸಿದ್ದರಾಮಯ್ಯನವರು ದುಡ್ಡು ಮಡಗಿಲ್ಲ, ಯಾವುದ ಕಾರ್ಯಕ್ರಮ ನಡೀತಾ ಇಲ್ಲ. ನೋಡಿ, ಸಾತನಹಳ್ಳಿ ಮುನ್ನೂರ ಎಪ್ಪತ್ತು ಮನೆ ಕಟ್ಟವ್ರಲ್ಲ, ಆ ಮುನ್ನೂರ ಎಪ್ಪತ್ತು ಮನೆಗೆ ಇನ್ನು ಎಷ್ಟು ತಗೊಳ್ಬಹುದಪ್ಪ ಉಳಿದ ಕೆಲಸ ಕಾಸು? ಅವ್ರು ಕೊಟ್ಟು ಅವ್ರಿಗೆ ಮನೆ ಕೊಡುವಂತ ಕೆಲಸ ಮಾಡಿಲ್ಲ. ಅವ್ರ ಒಂದೂವರೆ ಲಕ್ಷ ಕಟ್ಟಿ ಅಂತ ಕೂತವ್ರೆ. ಇವರಿಗೆ ಈಗ ತಿನ್ನಕ್ಕಿಲ್ಲ, ಕುಟೀರ ಕೊಡಿ ಅಂದ್ರೆ ಲೈಸೆನ್ಸ್ ಕೊಡಿ ಅಂತ ಹೊರಟವ್ರೆ. ಲಿಡ್ಕರ್ ಏನ್ ತಿರ್ಬೇಕು? ಅಲ್ಲಿ ಲಿಡ್ಕರ್ಗೆ ಬ್ರಾಹ್ಮಣ ಮಹಿಳೆ ತಗೊಂಡ್ ಹಾಕ್ಯವ್ರೆ. ಅವ್ರಿಗೆ ಚಪ್ಪಲಿ ಹೊಲಿಯುವಂಥದ್ದು ಏನು ಗೊತ್ತು ಅವ್ರಿಗೆ? ಅದು ಸಮಸ್ಯೆ, ಅವ್ರ ಸಮಸ್ಯೆನೇ ಗೊತ್ತಿಲ್ಲ. ಈ ರೀತಿ ಪರಿಶಿಷ್ಟ ಜಾತಿಯವ್ರನ್ನ ಅತ್ಯಂತ ಹೀನಾಯವಾಗಿ ನಡೆಸ್ಕೊಳ್ಳೋ ಅಂತ ಸಂದರ್ಭ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ಕೂಡಲೇ ನಾವು ಲಿಡ್ಕರಲ್ಲಿ ಒಂದು ಸಭೆನ ನಾವು ಕರೆಸ್ತೀವಿ. ಸದ್ಯಕ್ಕೆ ಸಮಸ್ಯೆಗಳು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಅಡುಗೆನೆ ಅಡ್ಜನ ಮೈಸೂರು ತಾಲೂಕು, ಅದು ವರುಣಾ ಕ್ಷೇತ್ರನೇ.
ಅದು
ವರುಣಾ ಕ್ಷೇತ್ರದಲ್ಲಿ ಏನು ಸಮಸ್ಯೆ ಅದು?
Site site.
ನಿವೇಶನ ಸಮಸ್ಯೆ, ಆ ನಿವೇಶ ಸಮಸ್ಯೆನೂ ಕೂಡ ಬಗೆಹರಿಸಬೇಕು ಅಂತ ಮಾತಾಡೋ ಮೂಲಕ ದಡದಕಲ್ಲಹಳ್ಳಿ ಅಲ್ಲಿ ಎಂಬತ್ತು ಅರವತ್ತು ಜಾಗದಲ್ಲಿ ಸಮುದಾಯ ಭವನ ಕಟ್ಟಬೇಕು ಅಂತೇಳಿ ಜಾಗ ಇದೆ. ಅಲ್ಲಿ ಸಮುದಾಯ ಭವನ ಕಟ್ಟೋದಕ್ಕೆ ನಾವು ಪ್ರಯತ್ನಗಳನ್ನು ಸರ್ಕಾರದ ಒಟ್ಟಿಗೆ ಮಾತಾಡ್ತೀವಿ. ಹಾಗೆ ದೇವಲಾಪುರ, ದೇವಲಾಪುರನೂ ಕೂಡ ವರುಣ ಕ್ಷೇತ್ರ, ಈಗ ಹೇಳಿದ್ನಲ್ಲ ಸ್ಮಶಾನ ಸಮಸ್ಯೆ, ಅದು ಸಮಸ್ಯೆನೂ ಕೂಡ ಹಾಂ ಅದು ಏನು ಅದನ್ನು ಕೂಡ ಮಶಾಣ ಸಮಸ್ಯೆನ ಬಗೆಹರಿಸೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತೇವೆ.
ನೀರು ಕಾಣ್ತಾ ಇದೆ, ಖಾರ ಆಗಿದೆ.
ಜೊತೆಗೆ ಇದು ಅರವತ್ತು ಎಕರೆ ಇರೋ ವಾಟಾಳ್ ನಾಗರಾಜರವರು ಒತ್ತುವರಿ ಮಾಡುವಂಥ ಜಾಗ ಏನಿದೆ, ಯಾವ್ದು ಊರದು?
ಹದಿನಾರು
ಹದಿನಾರು ಮಳೆ, ಹದಿನಾರು ಮಳೆ ವರುಣ ಕ್ಷೇತ್ರನೇ ಅದು.
ಹೌದು.
ಹದಿನಾರು ಮಳೆ ಅಲ್ಲಿ ಇಪ್ಪತ್ತೆರಡು ಜನ ಬಗರುಕುಂ ಸಾಗುವಳಿ ಮಾಡುವಂಥ ಜನ, ಅವರು ದೀರ್ಘಕಾಲದಿಂದ ಬಗರುಕುಂ ಸಾಗುವಳಿ ಮಾಡ್ತಾ ಇದ್ದಾರೆ. ಈಗೆಲ್ಲ ಗದ್ದೆ ಇದೆ, ಅವರು ಬೆಳೆ ಬೆಳೀತಾವ್ರೆ. ಈಗ ಅವ್ರನ್ನ ನೀವು ಈ ಜಾಗ ಅಲ್ಲ, ನಿಮ್ದು ಇನ್ನೊಂದು ಜಾಗಕ್ಕೆ ಹೋಗಿ ಅಂತ ಹೇಳಿ ಹೇಳ್ತಾವ್ರೆ ಅಂತ ಇಲ್ಲಿ ಪ್ರಸ್ತಾಪ ಆಗಿರೋದು. ಅರವತ್ತು ಎಕರೆ ವಾಟಾಳ್ ನಾಗರಾಜರವ್ರ ಜಮೀನಿದೆ, ಅವರು ಒಂದಷ್ಟು ಒತ್ತುವರಿ ಮಾಡಿದ್ದಾರೆ ಗೋಮಾಳ ಜಮೀನು. ಅವ್ರಿಗೆ ಮಂಜೂರಾಗಿರೋದು ಅವರ ಪತಿ ಪತ್ನಿಯವರ ಹೆಸರಿಗೆ ಇಪ್ಪತ್ತು ಎಕರೆ, ನಮ್ಮ ಸಮಾಜ ಕಲ್ಯಾಣ ಸಚಿವರದು ಒಂದು ಹತ್ತು ಎಕರೆಯಲ್ಲಿದೆ. ಇದ್ರ ಮಧ್ಯೆ ನಮ್ಮದು ಏನದೆ ಅಲ್ಲಿ ಪರಿಶಿಷ್ಟ ಜಾತಿಯವರದು, ಅಲ್ಲಿ ನಮಗೆ ಮಂಜೂರು ಮಾಡಕ್ ಕೊಡ್ತಾ ಇಲ್ಲ ನಮಗೆ ಜಮೀನು ಅಂತ ಇಲ್ಲಿ ಸಮಸ್ಯೆ ಇದೆ. ಇದು ಸಿದ್ದರಾಮಯ್ಯನವರು ತುಂಬಾ ಸುಲಭನಾಗಿ ಕರೆದು ಒಂದು ಸಭೆ ಕರೆದು ಡಿ ಸಿ ಅವ್ರನ್ನ ಇವ್ರ ಸಮಸ್ಯೆನ ಬಗೆಹರಿಸ್ಬೇಕಾಗಿ ಇಡ್ತೀನಿ. ಅವರು ನಾನು ಈ ಸರ್ವೆ ನಂಬರ್ ನಮ್ಮದ ಅಲ್ವಾ, ಅವ್ರದ ಇವ್ರದ ಅಂತೇಳಿ ಅವರಲ್ಲಿ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇವರು ಅವ್ರ ಮಕ್ಕಳು ಅವ್ರ ಮಕ್ಕಳು ಯಾವ ಒಂದು ಗ್ಯಾರಂಟಿ ಮೇಲೆ ಖಾತ್ರಿ ಮೇಲೆ ನನ್ನ ಜಮೀನು ಇದು ಅಂತ ಖಾತ್ರಿ ಇಲ್ದಾನೆ ಆ ಜಮೀನಿನಲ್ಲಿ ಬೆಳೆ ಬೆಳ್ಕೊಂಡು ಗದ್ದೆ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾವ್ರೆ. ಇದನ್ನ ನಾವು ಸಂಘಟನೆಗಳು ತಾಂಬೇಕಾಗಿದೆ. ಇದು ಅತ್ಯಂತ ಇವು ಇವೆಲ್ಲ ಅತ್ಯಂತ ಮುಖ್ಯವಾದಂಥ ಸಮಸ್ಯೆಗಳು. ಇವು ವರುಣಾ ಕ್ಷೇತ್ರ, ಟಿ ನರಸೀಪುರ ಕ್ಷೇತ್ರ ಅಥವಾ ಚಾಮರಾಜನಗರ ಕ್ಷೇತ್ರದಲ್ಲಿ ಹೆಚ್ಚು ಸಮಸ್ಯೆಗಳಿದ್ದಾವೆ. ಈ ಸಮಸ್ಯೆಗಳನ್ನೆಲ್ಲನೂ ಕೂಡ ನಮ್ಮ ಸಂಘಟನೆಯಲ್ಲಿ ನೀವು ಮಾತಾಡಿ, ನೀವು ಒಂದಿನ ಬರ್ರಿ, ನಾವು ಸಭೆ ಕರೆದು ಅಲ್ಲಿ ನಾವು ಲಿಡ್ಕರ್ದು ಸಮಸ್ಯೆ ಇದೆ ಇಲ್ಲಿ, ಆಮೇಲೆ ಕಂದಾಯ ಇಲಾಖೆಯ ಸಮಸ್ಯೆ ಇದೆ. ಕಂದಾಯ ಇಲಾಖೆಯ ಸಮಸ್ಯೆ ಹೆಚ್ಚು ಕಾಣಿಸ್ತಾ ಇದೆ ಇಲ್ಲಿ. ಇವರಿಗೆ ಭೂಮಿ ಹಕ್ಕು ಕೊಡಿಸ್ಬೇಕಾಗಿದೆ. ಏನು ಬಗ್ರೂಮ್ ಸಾಗುವಳಿ ಮಾಡ್ತಾ ಇದ್ದಾರೆ, ಇವ್ರಿಗೆ ಹಕ್ಕುಪತ್ರ ಕೊಡಿಸುವಂಥ ಕೆಲಸಗಳು, ಭೂಮಿ ಕೊಡಿಸುವಂಥ ಕೆಲಸ. ಅವ್ರಿಗೆ ಭೂಮಿ ಕೊಟ್ಟರೆ ನೀವು ಏನೀಗ ನೋಡಿ, ನಿಮ್ಗೆ ಏನು ಅನ್ಸೋದು, ಅಕ್ಕಿ ಕೊಡ್ತಾವ್ರಪ್ಪ, ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಅಂತ ಸಿದ್ದರಾಮಯ್ಯನವ್ರ ಫೈವ್ ಗ್ಯಾರಂಟಿಲಿ ಅಕ್ಕಿದು ಎರಡ್ ಸಾವಿರ ರೂಪಾಯಿ ಕೊಡುವಂಥದ್ದು, ಬಸ್ತು ಫ್ರೀ ಕೊಡುವಂಥದ್ದು ಮಾಡ್ತಾ ಇದೀವಿ ಅಂತ. ಇನ್ನು ಉಳಿದಿರೋದು ನಾವಿಲ್ಲಿ ಕೇಳೋದು, ಅವ್ರಿಗೆ ಭೂಮಿ ಕೊಡಿ, ನಿಮ್ಗೇನೆ ಅಕ್ಕಿ ರಾಗಿ ಬೆಳೆದು ಕೊಡ್ತಾರೆ ನಿಮ್ಮ ಸರ್ಕಾರಕ್ಕೆ, ಭೂಮಿ ಕೊಡ್ಬೇಕಲ್ಲ, ಆ ಪರಿಕರಗಳು ಅವ್ರಿಗೆ ಕೊಡ್ಬೇಕಲ್ಲ, ಬೀಜ ಧಾನ್ಯಗಳು ಕೊಡ್ಬೇಕಲ್ಲ, ವ್ಯವಸಾಯ ಮತ್ತೆ ಬೋರು ಈ ಥರದ್ದೆಲ್ಲ ಸ್ಕೀಮ್ಗಳು ಇದಾವೆ, ಹನಿ ನೀರಾವರಿ ಇದೆ, ಕೊಳವೆ ಬಾವಿಗಳು ಕೊರೆಯುವಂಥದ್ದಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸಿದ್ದರಾಮಯ್ಯನವರು ಎರಡು ಅವಧಿಯ ಸರ್ಕಾರದಲ್ಲಿ ಎಲ್ಲ ನಿಂತೋಗಿದ್ದಾವೆ. ನಿಮ್ ಗಮನ ಕೇಳೋದು, ಅಂಬೇಡ್ಕರ್ ನಿಗಮದಾಗಲಿ, ಆದಿಜಾಂಬವ ನಿಗಮದಾಗಲಿ, ಬೇರೆ ನಿಗಮದಾಗಲಿ, ಬೋವಿ ನಿಗಮದಾಗಲಿ ಅವ್ರಿಗೆ ಭೂಮಿ ಕೊಡೋ, ಒಂದ್ ಎಕರೆ ಭೂಮಿ ಕೊಡೋ, ಒಂದು ಒಂದು ಸೈಟ್ ಕೊಡೋ ಅಂತ ಕೆಲಸ ಆಗಿಲ್ಲ, ಒಂದ್ ಎಕರೆ ಭೂಮಿ ಕೊಡಿಸೋ ಅಂತ ಕೆಲಸ ಆಗಿಲ್ಲ. ಭೂ ಒಡೆಯ ಯೋಜನೆ ಇದೆ, ಭೂಮಿ ಕೊಡಬೇಕು ಅಂತ. ಭೂ ಒಡೆಯ ಯೋಜನೆಯಲ್ಲಿ ಒಂದ್ ಎಕರೆ ಭೂಮಿಯನ್ನ ಸಿದ್ದರಾಮಯ್ಯನವರು ನಾವು ಕೊಟ್ಟಿದ್ದೀವಿ ನನ್ನ ಆಡಳಿತ ಎರಡು ಅವಧಿನಲ್ಲಿ ಅಂತ ತೋರಿಸ್ಲಿ. ಒಂದು ನಿವೇಶನವನ್ನು ಒಬ್ಬರ ಒಬ್ಬನಿಗೆ ಪರಿಶಿಷ್ಟ ಜಾತಿಯವನಿಗೆ ಅಥವಾ ಎಸ್ ಟಿಗೆ ನಾನು ಕೊಟ್ಟಿದ್ದೀನಿ ಅಂತ ಹೇಳಿ, ಒಂದು ಮನೆಯನ್ನ ಕಟ್ಟಿಕೊಟ್ಟಿದ್ದೀವಿ ಅಂತವ್ರಿಗೆ ಅಂತ ಹೇಳಿ, ಒಂದು ಮನೆ ಕಟ್ಟಿಕೊಟ್ಟಿಲ್ಲ, ಒಂದು ನಿವೇಶನ ಕೊಟ್ಟಿಲ್ಲ, ಒಂದು ಎಕರೆ ಜಮೀನು ಕೂಡ ಕೊಟ್ಟಿಲ್ಲ. ಮತ್ತೆ ಏನ್ ಕಾಡು ಹೇಳ್ತಾ ಇರ್ಬೇಕು? ಪರಿಶಿಷ್ಟ ಜಾತಿಯವ್ರಿಗೆ ಕೊಟ್ಟಂತ ಹಣ ಇದೆಯಲ್ಲ, S C S P T S P ಹಣ, ಈ ಹಣ ಎರಡೂವರೆ ಲಕ್ಷ ಕೋಟಿ ಹಣವನ್ನ ಹತ್ತು ವರ್ಷಗಳಲ್ಲಿ ಮಿಸ್ಯೂಸ್ ಮಾಡಿದವರು ಸರ್ಕಾರ. ಮೂರು ಸರ್ಕಾರ ಕೂಡ, ಬಿಜೆಪಿ, ದಳ, ಕಾಂಗ್ರೆಸ್, ಮೂರು ಸರ್ಕಾರನು ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಹಣವನ್ನ ಇವರು ಮೇಲ್ಸೇತುವೆಗೆ, ಡ್ಯಾಮ್ಗಳಿಗೆ, ರಸ್ತೆಗಳಿಗೆ, ಕೊನೆಗೆ ಸಿದ್ದರಾಮಯ್ಯನವರು ಹುಲಿ ಸಂರಕ್ಷಣೆಗೆ ಹಾಕಿವ್ರೆ ನಮ್ಮ ಹಣನ. ಹುಲಿ ತಿಂದು ದಷ್ಟಪುಷ್ಟವಾಗಿರ್ಬೇಕು, ನಾವು ಹೊಸ್ಕೊಂಡಿರ್ಬೇಕಾ? ಸಿದ್ದರಾಮಯ್ಯರೊಬ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಸಾಲಿನಲ್ಲಿ ಐವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಹಣವನ್ನ ಕನ್ನ ಹಾಕಿ ತಗೊಂಡು ಫೈವ್ ಗ್ಯಾರಂಟಿಗೆ ಹಾಕಿದ್ರು. ಫೈವ್ ಗ್ಯಾರಂಟಿಗೆ ಎಲ್ಲ ಜನಕ್ಕೂ, ಸಾಮಾನ್ಯ ಜನಕ್ಕೂ ನೀವು ಕೊಡೋದನ್ನ ತಾಂಡೆ ಪರಿಶಿಷ್ಟ ಜಾತಿಯವ್ರ ಹಣ ಕೊಟ್ಬಿಟ್ರಿ ಅಂದ್ರೆ ಸಿದ್ದರಾಮಯ್ಯನವ್ರ ವೇದಿಕೆ ಮೇಲೆ ಹೇಳ್ತಾರೆ ಏನಂತ, ನಿನಗೂ ಜಮೀರ್, ನಿನಗೂನು ಫ್ರೀ, ನನಗೂ ಫ್ರೀ, ನಾವು ಮಹದೇವಪ್ಪ ಸರ್ಗೂ ಅವ್ರ ಹೆಂಗಸ್ರಿಗೂ ಫ್ರೀ, ಇವ್ರಿಗೂ ಫ್ರೀ.
ಏನ್ ತೋಟ ತಪ್ಪದ ಚಿತ್ರನ ಇದು? ಪರಿಶಿಷ್ಟ ಜಾತಿಯವ್ರ ಹಣ ಅಂದ್ರೆ ಫ್ರೀ ಎಲ್ಲರಿಗೂ ಹಂಚೋದು. ಒಂದು ಎಷ್ಟು ತುಂಬಾ ಅಲಕ್ಷ್ಯತೆ, ನಿರ್ಲಕ್ಷ್ಯತೆ, ಉದಾಸೀನತೆ. ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಅಂತ ಅಂದ್ರೆ ಎಷ್ಟು ನಿರ್ಲಕ್ಷ್ಯ. ಇವರು ಮುಗ್ಧ ಜನ ಕೇಳಲ್ಲ, ಇವ್ರಿಗೆ ಬಾಯಿಲ್ಲ, ಇವ್ರಿಗೆ ಧ್ವನಿ ಇಲ್ಲ. ನಮ್ಗೆ ಬಾಬಾ ಸಾಹೇಬ್ರು ಧ್ವನಿ ಕೊಟ್ರು, ಬಾಯಿ ಕೊಟ್ರು, ಓಟಿನ ಕೊಟ್ರು. ಇವರೆಲ್ಲಾನು ಕೂಡ ಬಂದ್ ಮಾಡಿ S C S P T S P ಐವತ್ತು ಸಾವಿರ ಕೋಟಿ ಹಣವನ್ನ ಸಿದ್ದರಾಮಯ್ಯನವರು ಫೈವ್ ಗ್ಯಾರಂಟಿ ಹಾಕಿದ್ರು. ಓಟ್ ಹಾಕ್ತಲ್ಲ ಕೊನೆ ಸಾರಿ ಎಲ್ಲ ಸಂಘಗಳು ಸಪೋರ್ಟ್ ಮಾಡಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಬಿಜೆಪಿಯವರು ಸಂವಿಧಾನ ಬದಲು ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲಾ ಸಂಘಟನೆಗಳು, ಎಲ್ಲಾ ಪ್ರಗತಿಪರ ಸಂಘಟನೆಗಳು, ಎಲ್ಲಾ ರೈತ ಸಂಘಟನೆಗಳು ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಕೋಟ್ ಹಾಕಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡಿದ್ರು. ಸಿದ್ದರಾಮಯ್ಯ ಎರಡು ಅವಧಿಯಲ್ಲೂ ಕೂಡ ಲಾಸ್ಟ್ ಸಾರಿ ದಲಿತರಿಗೆ ಸಿ ಎಂ ಮಾಡ್ಬೇಕಾಗಿತ್ತು. ಮಾದೇವಪ್ಪ ಆಗೋರು, ಪರಮೇಶ್ವರ ಆಗೋರು, ಮಾ ಅಥವಾ ಮುನಿಯಪ್ಪರಾಗೋರು, ತಿಮ್ಮಪ್ಪರಾಗೋರು, ಯಾರೋ ಒಬ್ಬರು ಪರಿಶಿಷ್ಟ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಆಗಿರೋರು. ಪರಿಶಿಷ್ಟ ಜಾತಿಯವರು ಯಾರನ್ನು ಮುಖ್ಯಮಂತ್ರಿ ಆಗುವಂತ ಅವಕಾಶ ಎರಡ್ ಸಾವಿರದ ಹದಿನೆಂಟರಲ್ಲಿ ಇತ್ತು. ಸಿದ್ದರಾಮಯ್ಯನವರು ನಾನೇ ದಲಿತ ಅಂತ ಕೂತ್ಕೊಂಡ್ಬಿಟ್ರು. ನಾವು ಮೂವತ್ತು ಜಿಲ್ಲೆಯಲ್ಲೂ ಹೋರಾಟ ಮಾಡಿ ದಲಿತ ಸಿ ಎಂ ಮಾಡಿ ಅಂತ ಬಂದ್ವಿ, ಹೋರಾಟ ಮಾಡಿದ್ವಿ. ಅಸ್ಪೃಶ್ಯತಾ ಆಚರಣೆ ಮೇಲ್ರಿ ನಮಗೆ ಆ, ಮೀಸಲಾತಿ ಸಿಕ್ಕಿರೋದು. ನೀವು ಅರ್ಥ ಮಾಡ್ಕೋಬೇಕು. ಈ ಸಾರಿನೂ ಕೂಡ ಇವರೇನೋ ಒಳಗೆ ಅಗ್ರಿಮೆಂಟ್ ಮಾಡ್ಕೊಂಬಂದವ್ರೆ ಅಂತ ಅಗ್ರಿಮೆಂಟ್ ಮಾಡ್ಕೊಳಕ್ಕೆ, ಒಳೊಳಗೆ ಅಗ್ರಿಮೆಂಟ್ ಮಾಡ್ಕೊಳಕ್ಕೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಆಸ್ತಿನ ಜನ ಮತ ಹಾಕಿರೋದಲ್ವಾ, ಓಟ್ ಹಾಕಿರೋದಲ್ವಾ? ನೀವು ಜಂಟ್ಲು ಆಗಿ ಒಳಗಡೆ ಅಗ್ರಿಮೆಂಟ್ ಮಾಡ್ಕೊಂಬಂದಿದ್ವಿ, ಹೈಕಮಾಂಡ್ ತೀರ್ಮಾನ ಮಾಡ್ಬಿಡ್ತದೆ ಅಂತಂದ್ರೆ ಓಟ್ ಹಾಕೋವರೆಗೂ ಹೈಕಮಾಂಡ್ ಇಲ್ಲ. ಓಟೆಲ್ಲ ಹಾಕಿ ನಿಮ್ ಕೈಗೆ ಕೊಟ್ಟ ಮೇಲೆ ಈಗ ಅಲ್ಲಿಂದ ಪೋಸ್ಟ್ ಕಾರ್ಡ್ ಬರ್ತದೆ ನಿಮ್ಗೆ ಇಂಥವ್ರು. ನಿಮ್ಗೇನಾದ್ರೂ ಸಾಮಾಜಿಕ ನ್ಯಾಯದ ಕಳಕಳಿ ಇದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬುದ್ಧನ ಬಗ್ಗೆ, ಜಗಜೀವನರಾಮ್ ಬಗ್ಗೆ ಗೌರವ ಇದ್ರೆ, ಪರಿಶಿಷ್ಟ ಜಾತಿಯವರು ರಾಜ್ಯದಲ್ಲಿ ಮುಖ್ಯಮಂತ್ರಿನೇ ಆಗಿಲ್ಲ, ಮಹಿಳೆಯರಾಗಿಲ್ಲ, ದೇಶದಲ್ಲಿ ಪರಿಶಿಷ್ಟ ಜಾತಿಯವರು ಪ್ರಧಾನಿ ಆಗಿಲ್ಲ, ಯಾವ ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿ ಮಾಡ್ರಿ ಅಂತ ನೀವು ಅತ್ಯಂತ ಧಾರಾಳತೆಯಿಂದ ಹೇಳ್ಬೋದಪ್ಪ. ಹೈಕಮಾಂಡ್ ಜೀವಂತವಾಗಿದ್ರೆ. ಬಿಜೆಪಿಯವರು ಅದೇ ಕೆಲಸ. ಅವರು ಏನ್ ಮನೆತನದ ಆಡಳಿತರು, ಆ, ಅಪ್ಪ ಮಗ ಇದ್ರ ಮೊಮ್ಮಗ ದಳ, ಮೊಮ್ಮಗ ಆಗಲೇ ಗೊತ್ತಲ್ಲ. ಈ ತರದ ಒಂದು ರೀತಿ ರಾಜ್ಯದಲ್ಲಿ ರಾಜಕೀಯ ದಿವಾಳಿತನ ರಾಜ್ಯದಲ್ಲಿ ಇದೆ. ಇದನ್ನೆಲ್ಲಾನು ಕೂಡ ನಾವು ಜಿಲ್ಲಾ ಸಭೆಯಲ್ಲಿ ಚರ್ಚೆ ಮಾಡಿ ಮುಂದೆ ನಾವು ಏನ್ ಮಾಡ್ಬೇಕು ಅನ್ನೋದು ಕೂಡ ಯೋಚನೆ ಮಾಡ್ಬೇಕಾಗಿದೆ. ನೋಡಿ, ವರುಣಾ ಕ್ಷೇತ್ರದಲ್ಲಿ ಸಮಸ್ಯೆಗಳು ನಾವು ನೋಡಿದ್ರೆ ಬಹಳ ಸಮಸ್ಯೆಗಳಿದೆ ಮೈಸೂರು ಜಿಲ್ಲೆನಲ್ಲಿ. ಮೈಸೂರು ರಾಜ್ಯ, ಇಲ್ಲಿ ಪ್ರಗತಿಪರ ಹೋರಾಟಗಾರರು, ದಲಿತ ಹೋರಾಟಗಾರರು, ಕಾಂಗ್ರೆಸ್ಗೆ ಕಸವರ ಹೋರಾಟಗಾರರು, ಬಹುಪರ ಕಾಕರು ಕಾಂಗ್ರೆಸ್ಗೆ. ಸಿದ್ದರಾಮಯ್ಯನವ್ರು ಬಂದ್ರು ಅಂದ್ರೆ ದಲಿತ ಸಂಘಟನೆನ ಒಂದು ಒಂದು ತುಂಡು ಕತ್ತರಿಸಿ ಪಕ್ಕದ ಇಕ್ಕಿ ಅಂತಾರೆ. ಯಾಕಂದ್ರೆ ಇವೆಲ್ಲ ಯಾಮರ್ಸಕ್ಕೆ ಬಹುಪರಾಕ ಜನ, ಆರತುರಾಯಕ ಜನ, ಕಾಂಗ್ರೆಸ್ ನೀರೋರ ಜನ, ಇವರಿಂದ ನೆರಳು ತರ ಸುತ್ತೋ ಜನ. ಇಲ್ಲಿ ಅತ್ಯಂತ ಪ್ರಾಮಾಣಿಕ ಹೋರಾಟ ಮಾಡಬೇಕು. ಸಿದ್ದರಾಮಯ್ಯವರು ಗೆದ್ರಂದ್ರೆ ಇವ್ರ ಮನೆಗೆ ಹೋಗ್ತಾರೆ, ಯಾರು? ದೇವನೂರು ಮಹಾದೇವ ಅವ್ರ ಮನೆಗೆ. ದೇವನೂರು ಮಹಾದೇವ ಮಾತಾಡಪ್ಪ ಇದ್ರ ಬಗ್ಗೆ, ದಲಿತ ಚಳವಳಿ ನಾವು ಹಿರಿಯರು ಅಂತ ನಿಮ್ಮ ಬಗ್ಗೆ ಭಾರಿ ಗೌರವ ಕೊಡ್ತಾ ಇದೀವಲ್ಲ, ಈ ಥರದವೆಲ್ಲ ಮಾತಾಡ್ಬೇಕು. ಸಿದ್ದರಾಮಯ್ಯನವ್ರಿಗೆ ಹೇಳಿ, ಅವ್ರ ವರ್ಣಾ ಕ್ಷೇತ್ರದಲ್ಲಿ ಹೇಳಿ, ವರುಣಾ ಕ್ಷೇತ್ರದಲ್ಲಿ ಏನೇನ್ ಸಮಸ್ಯೆ ಇದೆ ಹೇಳಿ. ಅವ್ರು ಎಲ್ಲೆಲ್ಲಿ ಗೆದ್ದವರು ಅವ್ರು ಎಲ್ಲೂ ಕೂಡ ಪರಿಶಿಷ್ಟ ಜಾತಿಯವ್ರು ಕೆಲಸ ಮಾಡಿಲ್ಲ, ಇದೊಂದು ಗಮನ ಇರಲಿ. ಸಿದ್ದರಾಮಯ್ಯನವ್ರು ಎಲ್ಲೆಲ್ಲಿ ಗೆದ್ದವರು ಪರಿಶಿಷ್ಟ ಜಾತಿಯವರ ಸಮಸ್ಯೆ ಕಣ್ಣೆತ್ತು ನೋಡಿಲ್ಲ. ಒಳ ಮೀಸಲಾತಿದು ಏಳು ಜನ ನ್ಯಾಯಾಧೀಶರು ತೀರ್ಪು ಕೊಟ್ರು. ಅದ್ರ ನಾಗಮೋಹನ್ ದಾಸ್ ಆಯೋಗ ಮಾಡಿದ್ರು. ಆ ನಾಗಮೋಹನ್ ದಾಸ್ ಮಾಡಿದ್ದೆ ವರದಿ ಕೊಟ್ಟಿದ್ದೆ ಒಂದು, ಇವ್ರು ಮಾಡಿದ್ದೆ ಒಂದು. ಮೂರು ಜನಕ್ಕೆ ಆರು ಆರು ಐದು ಮೂರು ಬಾಡಿನ ಗುಡ್ಡೆ ಹಾಕಿ ನೀನೊಂದು ಎತ್ಕೊಂಡು, ನೀನೊಂದು ಎತ್ಕೊಂಡು, ನಾನೊಂದು ಎತ್ಕೊಂಡು. ಮತ್ತೆ ಆಯೋಗ ಯಾಕಪ್ಪ ಮಾಡ್ಬೇಕಾಯ್ತು ನೀನು ನಾಗಮೋಹನ್ ದಾಸ್ ಆಯೋಗನ? ನಾಗಮೋಹನ್ ದಾಸ್ ಆಯೋಗ ಮಾಡ್ತಲ್ಲ, ಆಯೋಗನ ಜಾರಿ ಮಾಡ್ಬೇಕಲ್ಲ ನೀನು. ಆಯೋಗಕ್ಕೆ ಬೆಲೆ ಕೊಡೋದಾದ್ರೆ ಆಯೋಗಕ್ಕೂ ಬೆಲೆ ಕೊಟ್ಟಿಲ್ಲ. A K A D A ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಎ ಕೆ ಎ ಡಿ ಗೊಂದಲದಲ್ಲಿ ಇಟ್ಬಿಟ್ಟವ್ರೆ. ಅದಕ್ಕೆ ಅವ್ರು ಒಂದು ಪರ್ಸೆಂಟ್ ಇಟ್ಟಿದ್ರು. ಅಲಮಾರಿಗಳು ಪಾಪ ಅವ್ರು ಒಂದು ಪರ್ಸೆಂಟ್ ಕೊಟ್ಟಿದ್ರು ಪ್ರತ್ಯೇಕವಾಗಿ. ಅಲಮಾರಿಗಳಲ್ಲಿ ಸುಮಾರು ಇಪ್ಪತ್ತೆರಡು ಜಾತಿಗಳು ವಿದ್ಯಾಸಿರಿ ಯೋಜನೆಗೆ ಇವಕ್ಕೆಲ್ಲ ಅರ್ಜಿನೇ ಹಾಕಿಲ್ಲ ಅವರು ಪುರಾತನ ಕಾಲದಿಂದ. ಒಂದು ನಲವತ್ತು ಜಾತಿಗಳು ಅಲಮಾರಿ ಜಾತಿಗಳಿಗೆ I S I P S ಏನೂ ಇಲ್ಲ ಅದರಲ್ಲಿ, ಆ ಜಾತಿನಲ್ಲಿ ಎಂ ಎಲ್ ಎ ಇಲ್ಲ ಅದರಲ್ಲಿ, ಎಂ ಪಿ ಇಲ್ಲ ಅದರಲ್ಲಿ, ಅಲಮಾರಿ ಜಾತಿಗಳಲ್ಲಿ. ಈಗಾಗಲೇ ಇವು ವರದಿ ಬಡದಲ್ಲ ಹೊಸ ವರದಿ, ಅವರು ಫ್ರೀಡಂ ಪಾರ್ಕ್ ಅಲ್ಲಿ ಡೆಲ್ಲಿಲಿ ಅವ್ರ ಜೊತೆ ನಾವೆಲ್ಲ ಅಲ್ಲಿದ್ದೀವಿ, ಶಂಕರು ಇಲ್ಲಿ ಹೋರಾಟ ಮಾಡಿದ್ವಿ. ಈಗ ಜ ಮಧುಸೂದನ್ ನಾಯ್ಕ ವರದಿ ಕೊಟ್ರಲ್ಲ, ಕಾಂತರಾಜ್ ವರದಿ ಕೊಟ್ರಲ್ಲ, ಆಮೇಲೆ ಇನ್ನೊಂದು ಆಯೋಗ ಮಧುಸೂದನ್ ನಾಯ ನಾಯಕ ಆಯೋಗ ಮಾಡಿದ್ರಲ್ಲ. ಈಗ ನಿನ್ನೆ ಸುದ್ದಿ ಏನಂದ್ರೆ, ಕುರುಬ ಜಾತಿಗೆ, ಅಲೆಮಾರಿ ಜಾತಿಗಿನ್ನ ಕುರುಬ ಜಾತಿ ಅತ್ಯಂತ ಹೀನಾಯ ಸ್ಥಿತಿಲಿದೆ ಅಂತ ವರದಿ ತರಿಸವ್ರು.
ಅಲೆಮಾರಿ ಜಾತಿಗಳಿಗಿನ್ನ ಕುರುಬ ಜಾತಿ ಅತ್ಯಂತ ಹೀನಾಯ ಸ್ಥಿತಿಲಿದೆ. ಯಾರು ಅಧಿಕಾರದಾಗ ಇರ್ತಾರೋ ಅವ್ರ ಜಾತಿ ಹೀನಾಯ ಸ್ಥಿತಿ ಹೊರಟುತ್ತದ. ಇದು ಆಯೋಗ ಅಂತ ಕರೀತಾರೆ ಯಾರನ್ನ? ಹಂಗಾರೆ ನಾವು ಯಾವ್ದು ಆಯೋಗದಾಗ ಅಧ್ಯಕ್ಷರಾಗಿಲ್ಲ, ಮುಖ್ಯಮಂತ್ರಿಗಳಾಗಿಲ್ಲ, ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತನಾ? ಮತ್ತೆ ಇಲ್ಲಿರುವಂತ ಎಂ ಎಲ್ ಎಗಳು ಏನು, ನಿಮ್ಮ ಎಂ ಪಿಗಳು ಮಿನಿಸ್ಟರ್ಗಳು ಏನಿದ್ದಾರಲ್ಲ, ನಾವು ಎಸ್ ಸಿ ಎಸ್ ಟಿಲಿ ಎಂ ಎಗಳು ಎಂ ಪಿ ಎಂ ಪಿಗಳು ಎಂ ಎಲ್ ಎಗಳು ಮಿನಿಸ್ಟ್ರು, ನೀವೇನಪ್ಪ ಅವ್ರ ಮನೆ ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ ಬಾಯಿಗಳಿಗೇನು ಲಕ್ ಹೊಡೆದದ? ನಿಮ್ ಕೈ ಕಾಲಿಗೆ ಕೊಡ ಹಾಕ್ಯವ್ರ? ನಿಮ್ ಕಾಲಿ ಚೈನ ಕಟ್ಟವ್ರ? ನಿಮ್ ಕಣ್ಣಿಗೇನು ಪಟ್ಟಿ ಹಾಕ್ಬಿಟ್ಟು ಕತ್ಲ ಕೂಡ ಹಾಕ್ಯವ್ರ? ಇವ್ರು ಮಾತಾಡಲ್ಲ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಂತಹ ಅಧಿಕಾರಗಳನ್ನ ಮಿಸ್ಯೂಸ್ ಆಗ್ತಾ ಇದೆ. ಅಲಮಾರಿಗಳದ ಕೆಲವು ಹೋರಾಟ ಮಾಡಿದಂತ ಅಲೆಮಾರಿ ಲೀಡರ್ಗಳೇ, ಕಾಂಗ್ರೆಸ್ ಇದ್ದಂತ ಮೆಂಬರ್ಗಳು ಸಿದ್ದರಾಮಯ್ಯ ಅಂತ ಮಾತಾಡ್ಬಿಟ್ಟು ಪ್ಯಾಕೇಜ್ ಒಪ್ಕೊಂಡು ಹೋಗಿ ಇಲ್ಲದ ಸ್ಟೇಟ್ಮೆಂಟ್ ಕೊಟ್ಟು ಮನೆ ಕಡೆ ಹೊರಟೋದ್ರು. ಏನಾಗುತ್ತೆ ಅಲ್ಮಾರಿಗಳು? ಅಲೆಮಾರಿಗಳು ಕಾಡಲ್ಲಿ ವಾಸ ಮಾಡ್ತಾ ಅವ್ರು ಮಾಡೋ ಮಾತಾಡ್ ವಾಸ ಮಾಡುವಂತ ಜನ ಕಾಡಲ್ಲೂ ಜಾಗ ಇಲ್ಲ ಪಾಪ ಅವ್ರಿಗೆ. ಕಾಡಿಗೆ ಬೇಲಿ ಹಾಕ್ಬಿಟ್ರು. ಊರಲ್ಲೂ ಭಿಕ್ಷೆ ಬೇಡ್ತಾ ಇದ್ರು ಅವರು ಬೀದಿ ಬೀದಿಲಿ. ಭಿಕ್ಷೆನ ಬ್ಯಾನ್ ಮಾಡ್ಬಿಟ್ರು, ಅಪರಾಧ ಅಂದ್ಬಿಟ್ರು. ಭಿಕ್ಷೆ ಬೇಡಕ್ ಹೋದ್ರೆ ಜೈಲ್ಗೆ ಹಾಕ್ತಾರೆ, ನಿರಾಶ್ರಿತ ಆಶ್ರಮ ತಗೊಂಡು ಬಿಡ್ತಾರೆ. ಏನ್ ಮಾಡ್ಬೇಕ್ರಿ? ಊರಾಗೂ ಇರಂಗಿಲ್ಲ, ಕಾಡಾಗೂ ಇರಂಗಿಲ್ಲ ಅವ್ರ ಜೀವನ. ಅಮೀಸಲಾತಿ ತಾಂಡೋಗ್ಬಿಟ್ಟು ಬೋವಿ ಕೊರ್ಮ ಕೊರ್ಚಲ್ಲಿ ಸೇರಿಸ್ಬಿಟ್ಟವ್ರೆ. ಅಲ್ಲಿ ಪ್ರಭಾವಿ ಜಾತಿಗಳು ಇವ್ರು ಫೈಟ್ ಮಾಡಕ್ ಆತದ ಅಲೆಮಾರಿಗಳು. ಇದು ಸಿದ್ದರಾಮಯ್ಯನವರು ನಮ್ಮ ಮಹಾ ನಾಯಕ, ಅಧಿಕಾರ, ನಾನು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳಿಸ್ಕೊಳಂಥದ್ದು. ಅಲೆಮಾರಿಗೂ ನ್ಯಾಯ ಕೊಟ್ಟಿಲ್ಲ, ಪರಿಶಿಷ್ಟ ಜಾತಿಯವ್ರಿಗೆ ನ್ಯಾಯ ಕೊಟ್ಟಿಲ್ಲ. ಬೋವಿ ನಿಗಮದಲ್ಲಿ ಹಗರಣ, ಅವ್ರ ದುಡ್ಡು ಹೊಡೆದವ್ರೆ, ಇಲ್ಲಿ ಜೈಲ್ಗೆ ಹೋಗ್ಯವ್ರೆ. ಆ ಇಲ್ಲಿ ನಿಮ್ ಕ್ಷೇತ್ರದಲ್ಲೇನೆ ಏನು ಸಮಸ್ಯೆಗಳನ್ನ ಸಾಲ್ವ್ ಮಾಡಿಲ್ಲ. ಇದೆಲ್ಲಾನು ಕೂಡ ಮೈಸೂರಲ್ಲಿ ಮುಂದಿನ ದಿನದಲ್ಲಿ ಅತ್ಯಂತ ಹತ್ತಿರದಲ್ಲಿ ಹೋರಾಟವನ್ನು ಮಾಡೋದ್ರ ಮೂಲಕ ಇದೆಲ್ಲ ಪ್ರಶ್ನೆಯನ್ನ ನಾವು ಕೇಳ್ತೀವಿ. ಶಂಕರನ್ನು ಕೂಡ, ಜಿಲ್ಲಾಧ್ಯಕ್ಷರು ಶಂಕರ್ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡಿ ಇದೇನ್ ಸಮಸ್ಯೆ ಇದೆ, ಇವತ್ತಿನ ಇಲ್ಲಿ ಸಮಸ್ಯೆ ಚರ್ಚೆ ಮಾಡಿದ್ವಿ, ಭೂ ಸಮಸ್ಯೆ, ಸ್ಮಶಾನ ಸಮಸ್ಯೆ, ಲಿಡ್ಕರ್ದು ಮನೆ ಕೊಡಿಸುವಂತ ಸಮಸ್ಯೆ, ಇದೆಲ್ಲಾನು ಕೂಡ ಅತ್ಯಂತ ಶೀಘ್ರದಲ್ಲಿ ಒಂದು ವಾರ ಹದಿನೈದು ದಿನದಲ್ಲಿ ಬಗೆಹರಿಬೇಕು. ಅದಕ್ಕೋಸ್ಕರ ನಾವು ಅತ್ಯಂತ ಶ್ರಮ ಪಟ್ಟು ನಾವು ಹೋರಾಟನ ಮಾಡ್ತೇವೆ. ಇದು ನಂಬಿಕೆ ಇಡಿ. ಮತ್ತೆ ಈ ಏನು ಇಲ್ಲಿ ನಡೆದಿದೆ ಮೈಸೂರು ಜಿಲ್ಲೆನಲ್ಲಿ ಪರಿಶಿಷ್ಟ ಜಾತಿಯವ್ರಿಗೆ ಅನ್ಯಾಯ, ದೌರ್ಜನ್ಯಗಳು ಎಷ್ಟಾಗಿದ್ದಾವೆ, ಎಷ್ಟು ಕೊಲೆಗಳಾಗಿದ್ದಾವೆ, ಪಟ್ಟಿ ಇದೆ ಎಷ್ಟು ಕೊಲೆ ಆಗಿದ್ದಾವೆ ಅಂತ, ಎಷ್ಟು ಸಾಮಾಜಿಕ ಬಹಿಷ್ಕಾರ ಆಗಿದ್ದಾವೆ.
ಇವರ ಇವರ ಕ್ಷೇತ್ರದಲ್ಲೇನೆ ಅಂಬೇಡ್ಕರ್ ಆ, ಆ, ಇದಕ್ಕೆ ಆ, ಭಾವಚಿತ್ರಕ್ಕೆ ಅಪಮಾನ ಮಾಡಿದ್ದಾರೆ.
ವಾಜಮಂಗಲ.
ವಾಜಮಂಗಲದಲ್ಲಿ ಬಾಬಾ ಸಾಹೇಬ್, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡುವಂತ ಇವರು, ಅಧಿಕಾರ ಅಲಂಕರಿಸುವಂತ ಇವರು ವಾಜಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಏನು, ಆ, ಭಾವಚಿತ್ರಕ್ಕೆ ಅಪಮಾನ ಮಾಡೋದಕ್ಕೆ ಒಬ್ಬರೇ ಒಬ್ಬ ಎಮ್ ಎಲ್ ಎ, ಒಬ್ಬ ಡಿ ಸಿ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಮತ್ತೆ ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಅಂದ್ರೆ ಅವ್ರ ನ್ಯಾಯ ಆ, ನೈತಿಕ ಹಕ್ಕಿದೆಯಾ? ಇದನ್ನೆಲ್ಲನೂ ಕೂಡ ದಲಿತ ಸಂಘಟನೆಗಳು D S S, R P I B ಅತ್ಯಂತ ಗಂಭೀರವಾಗಿ ತಗೋಬೇಕು. ನಮ್ಮ ಜೊತೆಗೆ ನೀವೆಲ್ಲನೂ ಕೂಡ ಸಹಕರಿಸ್ಬೇಕು. ಇದು ಮುಂದಿನ ಹೋರಾಟಕ್ಕೆ ಇವೆಲ್ಲನೂ ಕೂಡ ನಮಗೆ ಒಳ್ಳೆ ಇಶ್ಯೂ ಇದ್ದಾವೆ. ಇದನ್ನು ಬಗೆಹರಿಸೋಣ. ಅವ್ರ ರಾಜಕೀಯಗಳು ಅವ್ರು ಮಾಡ್ಕೊಂಡ್ಲಿ, ನಾವು ನಮ್ಮ ಸಮಾಜದ ಸಮಸ್ಯೆಗಳೇನಿದ್ದಾವೆ, S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರ ಸಮಸ್ಯೆಗಳೇನಿದ್ದಾವೆ, ಈ ಸಮಸ್ಯೆನ ನಾವೆಲ್ಲನೂ ಕೂಡ ಒಟ್ಟಿಗೆ ಕಲಿತು ನಾವು ಹೋರಾಟ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.